ಎಲ್ಲರಿಗೂ ನಮಸ್ಕಾರ. Aishwarya Uttarakarnataka channel ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಚಿಪ್ಸ್ ಮಾಡತ್ತೀನಿ. ಯಾವ್ದಂದ್ರೆ ಟೊಮ್ಯಾಟೊ ಚಿಪ್ಸ್ ಮಾಡತ್ತೀನಿ. ಗೋಧಿ ಹಿಟ್ಟಿಲೆ ಗೋಧಿ ಹಿಟ್ಟು ತೊಗೊಂಡು ಹೋಮ್ ಮೇಡ್ ಚಿಪ್ಸ್ ಮಾಡೋಣ ಬರ್ರಿ. ಅದು ಟೊಮೆಟೊ ಚಿಪ್ಸು. ಇಲ್ಲೊಂದು ನಾಲ್ಕು ಟೊಮೆಟೊ ತೊಗೊಂಡಿನಿ ನಾನು. ಒಂದು ಪೂರ್ತಿ ಸಣ್ಣಗೆ ಕಟ್ ಮಾಡ್ಕೊಳತ್ತೀನಿ. ಭಾಳ ದಪ್ಪ ದಪ್ಪಗೆ ಕಟ್ ಮಾಡ್ಕೊಂಡ್ರೆ ಮಿಕ್ಸಿ ಮಾಡ್ಕೋಬೇಕು. ಅದನ್ನು ಮಿಕ್ಸಿ ಮಾಡ್ಕೊಳ್ಳೋ ಟೈಮಿಗೆ ಹಾಗೆ ಸಣ್ಣ ಪುಟ್ಟ ಗಂಟು ಗಂಟು ಟೈಪ್ ಉಳ್ಕೊಂಡ್ಬಿಡ್ತಾವೆ. ಅದ್ರ ಸಂಬಂಧ ಹೊಸು ನಾನಿಲ್ಲಿ ಸಣ್ಣಗೆ ಕಟ್ ಮಾಡ್ಕೊಳತ್ತೀನಿ. ಇವೆಲ್ಲ ಕಟ್ ಮಾಡ್ಕೊಳ್ಳೋದಾದ್ಮ್ಯಾಗ ಒಂದು ಅರ್ಧ ನಿಂಬೆ ಹಣ್ಣು ತೊಗೊಂಡೀನಿ. ಅದೆಲ್ಲ ಸೇರಿಬಿಟ್ಟು ಈಗ ಟೊಮೆಟೊ ಕಟ್ ಮಾಡಿದ್ದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಆ ಅರ್ಧ ನಿಂಬೆಹಣ್ಣು ಏನೈತಲ್ಲ ಅದನ್ನು ಇದ್ರಾಗ ಪೂರ್ತಿ ಚೆಂದಾಗಿ ಬೀಜ ತೆಗೆದು ಹಿಂಡ್ಕೊಳತ್ತೀನಿ. ಈಗ ಅದನ್ನು ಚೆಂದಾಗಿ ಮಿಕ್ಸಿ ಮಾಡ್ಕೊಳತ್ತೀನಿ. ಪೂರ್ತಿ ಸಣ್ಣಗೆ ರುಬ್ಕೋಬೇಕು, ಗಂಟು ಗಂಟು ಉಳಿಲಾರ್ದಂಗೆ. ಈಗ ಒಂದೂವರೆ ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಳತ್ತೀನಿ. ಆ ಗೋಧಿ ಹಿಟ್ಟನ್ನ ನಾನು ಪೂರ್ತಿ ಈಗ ಸಾಣಿಸ್ಕೊಳತ್ತೀನಿ, ಗೊಳ್ಳಾದಿರ್ತೈತೆ ಅಂಥೇಳಿ. ಈಗ ಸಾಣಿಸ್ಕೊಂಡ್ಮ್ಯಾಗ ಅದೇನು ಮಿಕ್ಸರ್ ಮಾಡ್ಕೊಂಡಿದ್ದು ಟೊಮೆಟೊ ಸಾಸ್ ಐತಲ್ಲ ಅದನ್ನೆಲ್ಲ ಗೋಧಿ ಹಿಟ್ಟೊಳಗೆ ಹಾಕೊಳತ್ತೀನಿ. ಈಗ ಸಾಸ್ ಹಾಕೊಂಡ್ಮ್ಯಾಗ ಒಂದು ಅರ್ಧ ಕಪ್ ಆಗುವಷ್ಟು ಬನ್ಸಿ ರವೆ, ಉಪ್ಪಿಟ್ಟು ರವೆ ಹಾಕೊಳತ್ತೀನಿ. ಅದ್ರ ಬದಲಿ ನೀವು ಚಿರೋಟಿ ರವೆ, ಬಾಂಬೆ ರವೆ, ಚಿರೋಟಿ ರವೆ ಹಾಕ್ಕೊಂಡು ತೀರಾ ಬೆಸ್ಟು. ಈಗ ಇದೆಲ್ಲ ಹಾಕೊಂಡ್ಮ್ಯಾಗ ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳತ್ತೀನಿ. ಆಮೇಲೆ ಜೀರಿಗೆ ಹಾಕ್ಕೊಂಡೀನಿ, ಹಿಂಗೆ ಹಾಕ್ಕೊಂಡೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೀನಿ, ಒಂದು ಸ್ವಲ್ಪ ಶುಗರ್ ಆ್ಯಡ್ ಮಾಡ್ಕೊಳತ್ತೀನಿ. ಸಕ್ಕರೆ ಒಂದು ಮೂರು ಚಮಚದಷ್ಟು ಹಾಕ್ಕೋಬೇಕು, ಯಾಕಂದ್ರೆ ಬಾಯಿ ಒಳಗೆ ಹುಳಿ ಮತ್ತು ರುಚಿ ಟೇಸ್ಟ್ ಬರಬೇಕಲ್ಲ. ಈಗ ಒಂದು ಸ್ವಲ್ಪ ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮೆಣ್ಸಿನ ಪುಡಿ ಹಾಕ್ಕೊಳತ್ತೀನಿ, ಒಣ ಮೆಣ್ಸಿನ ಪುಡಿ ಹಾಕ್ಕೋಬೇಕು. ಈಗ ಇದೆಲ್ಲ ಶಿಸ್ತಿನಾಗೆಲ್ಲ ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀವಲ್ಲ ಆ ಥರ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬೇಕು. ಯಾಕಂದ್ರೆ ಹಾಕಿರೋ ಉಪ್ಪು, ಸಕ್ಕರೆ, ಶುಂಠಿ, ಹಿಂಗು ಇವೆಲ್ಲ ಮಿಕ್ಸ್ ಆಗಬೇಕಲ್ಲ. ಅದ್ರ ಸಂಬಂಧ ಇಲ್ಲಿ ಚೆಂದಾಗೆ ರೊಟ್ಟಿ ಹಿಟ್ಟು ಹೆಂಗೆ ನಾದ್ತೀವಿ ಆ ಥರ ನಾದ್ಕೋಬೇಕು. ಸ್ವಲ್ಪ ನಾ ಇಲ್ಲಿ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳತ್ತೀನಿ ಫ್ಲೇವರ್ ಸಂಬಂಧ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕ್ಕೊಂಡು ಈಗ ಹಿಟ್ಟಿಗೆಲ್ಲ ಮಿಕ್ಸ್ ಮಾಡ್ಕೊಳತ್ತೀನಿ. ಈಗ ಅವೆಲ್ಲ ಹಾಕೊಳ್ಳೋ ಟೈಮಿಗೇನೆ ಉಪ್ಪು ಅದು ಹಾಕೊಳ್ಳೋ ಟೈಮಿಗೇನೆ ಹಾಕೋಬೋದಾಗಿತ್ತು, ಆದ್ರೆ ನಾ ಇಲ್ಲಿ ಮ್ಯಾಗ ಹಾಕೋಬೇಕಂತೇಳಿ ಆಮೇಲೆ ಅದಾದ್ಮ್ಯಾಗ ಹಿಟ್ಟು ಕಲ್ಸ್ಕೋ ಟೈಮಿಗೆ ಹಾಕ್ಕೊಳತ್ತೀನಿ. ಇದನ್ನು ವಾಪಸ್ ಮತ್ತೆ ಚೆಂದಾಗಿ ಕಲಸ್ಕೋಬೇಕು. ಆಮೇಲೆ ತಳಕ್ಕೆ ಆಮೇಲೆ ಹಿಟ್ಟಿಟ್ಟು ಅದ್ರ ಮ್ಯಾಗ ನೀರು ಇಟ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಒಂದು ಕಡೆ ಮುಚ್ಚಿಟ್ಕೊಳತ್ತೀನಿ. ಹಿಟ್ಟು ನೆನೆಯೋ ಸಂಬಂಧ, ಒಳಗೆ ರವೆ ಹಾಕಿರ್ತೈತಲ್ಲ ಅದೆಲ್ಲ ನೆನೆಯೋ ಸಂಬಂಧ. ಈಗ ಹದಿನೈದು ನಿಮಿಷ ಆದ್ಮ್ಯಾಗ ವಾಪಸ್ ನೋಡ್ರಿ, ಈಗ ರವೆ ಒಂಚೂರು ಚೂರು ನೆಂದಾವ. ಈಗ ಒಂದು ಸ್ವಲ್ಪ ಜಾಸ್ತಿ ಇಟ್ರೂ ನಡಿತೈತೆ, ಒಂದು ಅರ್ಧ ತಾಸು ಇಡ್ಬೋದು. ಅದನ್ನು ಮತ್ತೆ ವಾಪಸ್ಸಿಗೆ ರಿಟರ್ನ್ ಚೆಂದಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ಇದ್ರಾಗ ಈಗ ನಾಲ್ಕು ಉಳ್ಳಿ ಚಪಾತಿ ಉಳ್ಳಿ, ದಪ್ಪ ದಪ್ಪನ ಚಪಾತಿ ಉಳ್ಳಿ ಮಾಡ್ಕೊ ತೊಗೊಳತ್ತೀನಿ. ಒಂದು ನಾಲ್ಕು ಚಪಾತಿ ಅಷ್ಟು ಆಗುವಷ್ಟು ತೊಗೊಂಡಿನಿ. ಈಗ ಇದು ಒಂದು ಉಂಡೆ ತೊಗೊಂಡು ಒಣ ಹಿಟ್ಟು ಗೋಧಿ ಹಿಟ್ಟಿಲ್ಲೇ ಪೂರ್ತಿ ತುಂಬ ಹಿಟ್ಟಿನ ತುಂಬ ಚಪಾತಿ ನಮ್ಮ ಹಿಟ್ಟು ಹಿಟ್ಟು ಹಚ್ಚಿ ಚಪಾತಿ ಹೆಂಗೆ ಮಾಡ್ತೈತಲ್ಲ ಅದೇ ಥರ ಚಪಾತಿನ ತೀಡ್ಕೊಳತ್ತೀನಿ. ಆದಷ್ಟು ಎಷ್ಟು ತೆಳ್ಳಗಾತೈತಿ ಅಷ್ಟು ತೀಡ್ಕೋಬೇಕು. ಯಾಕಂದ್ರೆ ಒಂಥರ ಆ ಕಡೆ ಈ ಕಡೆ ಚಪಾತಿ ಹರ್ದಂಗೆ ಆತೈತಿ, ಒಳಗೆ ರವೆ ಇರ್ತಾವಲ್ಲ ಅದ್ರ ಸಂಬಂಧ ಆ ಥರ ರವೆ ದಪ್ಪ ಇರ್ತಾವತ್ತೇಳಿ. ಈಗ ನಾ ಇಲ್ಲಿ ಪೂರ್ತಿ ಚಪಾತಿನ ತೀಡ್ಕೊಂಡ್ಬಿಟ್ಟೇನಿ. ಈಗೇನು ಹರ್ದಂಗೆ ಹರ್ದಂಗೆ ಆಗೈತಲ್ಲ ಅದನ್ನು ಚಾಕು ತೊಗೊಂಡು ಕಟ್ ಮಾಡ್ಕೊಳತ್ತೀನಿ. ಕಟ್ ಮಾಡ್ಕೋಬೋದು ಇಲ್ಲ ಬಿಡ್ಬೋದು, ಅದು ನಿಮಗೆ ಬಿಟ್ಟು ಕೊಟ್ಟ ವಿಷಯ. ಈಗ ಇದನ್ನು ಒಂದು ಪೋರ್ಕ್ ತೊಗೊಂಡು ಚುಚ್ಕೊಳತ್ತೀನಿ ಚಪಾತಿ ತುಂಬ, ಯಾಕಂದರೆ ಎಣ್ಣೆಗೆ ಹಾಕಿ ಕರೆ ಟೈಮಿಗೆ ಪೂರಿ ಉಬ್ದಂಗೆ ಉಬ್ಬಬಾರ್ದು ಅಂಥೇಳಿ. ಈಗ ಚಾಕು ತೊಗೊಂಡು ನಾನು ಒಂದೇ ಅಳತಿ ಒಳಗೆ ಕಟ್ ಮಾಡ್ಕೊಳತ್ತೀನಿ. ನಾವು ಚಕೋಲಿ ಮಾಡಬೇಕಾದ್ರೆ ಹೆಂಗೆ ಕಟ್ ಮಾಡ್ಕೋತೀವಲ್ಲ ಅದೇ ಟೈಪ್ ಒಳಗೆ ಒಂದೇ ಅಳತೆ ಒಳಗೆ ಕಟ್ ಮಾಡ್ಕೊಳತ್ತೀನಿ. ಈಗ ಒಂದ್ರ ಮ್ಯಾಗ ಒಂದು ಉದ್ದ ಕಟ್ ಮಾಡ್ಕೊಂಡು ಒಂದ್ರ ಮ್ಯಾಗ ಒಂದು ಇಟ್ಕೋಬೇಕು, ಒಂದೇ ಅಳತೆ ಒಳಗೆ ಶೇಪ್ ಒಳಗೆ ಬರೋ ಸಂಬಂಧ. ಈಗ ಇಟ್ಕೊಳ್ಳೋ ಟೈಮಿಗೆ ಹಿಟ್ಟನ್ನು ಉದುರ್ಸ್ಕೋಬೋದು, ಆದ್ರೆ ನಾ ಉದುರ್ಸ್ಕೊಂಡಿಲ್ಲ. ಯಾಕಂದ್ರೆ ಕರ್ದ ಮ್ಯಾಗ ಒಂಥರ ವೈಟ್ ವೈಟ್ ಬೂರ್ಸ್ ಬೂರ್ಸ್ ಕಾಣಿಸ್ತಾವ ಅಂಥೇಳಿ ನಾ ಒಂದ್ರ ಮ್ಯಾಗ ಒಂದಿಲ್ಲೇ ಇಟ್ಕೊಂಡೀನಿ. ಈಗ ನಮ್ಗೆ ಯಾವ ಶೇಪ್ ಆ ಶೇಪ್ನ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಕುಬ್ಸದ ಕಣದ ಶೇಪ್ ಒಳಗೆ ಕಟ್ ಮಾಡ್ಕೊಳತ್ತೀನಿ. ಚೌಕ್ ಮಾಡ್ಕೋಬೋದು ಇಲ್ಲ ರೌಂಡ್ ಶೇಪ್ ಒಳಗೆ ಮಾಡ್ಕೋಬೋದು. ಈ ಥರ ನಾನು ಪೂರ್ತಿ ಎಲ್ಲ ಕಟ್ ಮಾಡ್ಕೊಂಡೀನಿ. ಈಗ ಒಂದು ಒಂದಾಗನ ಒಂದು ಬಿಡಿಸ್ಕೊಂಡು ಬಿಡಿಸ್ಕೊಂಡು ಒಂದು ಪ್ಲೇಟ್ ಒಳಗೆ ಇಟ್ಕೋತೀನಿ ಈಗ, ಯಾಕಂದ್ರೆ ಎಣ್ಣೆ ಕರಿಬೇಕಲ್ಲ. ಈಗ ಒಮ್ಗೆ ಹಾಕ್ಬಿಟ್ರೆ ಇದು ಆಗಂಗಿಲ್ಲ. ಈಗೆಲ್ಲನೂ ನಾನು ಬಿಡಿಸ್ಕೊಂಡೆ. ಈಗ ಈ ಒಂದು ಚಪಾತಿ ಒಳಗೆ ಇಷ್ಟೊಳಗೆ ಎರಡು ಸಲ ಕರ್ಕೊಳ್ಬೇಕು, ಅಷ್ಟು ಆಗ್ತಾವೆ ಈಗ. ಈಗ ಒನ್ ಟ್ರಿಪ್ ನಾನೀಗ ಎಣ್ಣೆ ಒಳಗೆ ಬಿಟ್ಕೊಂಡು ಕರ್ಕೊಳತ್ತೀನಿ. ನೋಡ್ಬೋದು ಈಗ ಫ್ಲೇವರ್ ಕರ್ ಉರಿ ಮಾತ್ರ ಮೀಡಿಯಮ್ ಇದ್ರೊಳಗೆ ಇರ್ಬೇಕು, ಪೂರಾ ಸಣ್ಣ ಇರಬಾರ್ದು, ಪೂರಾ ಜೋರ್ನು ಇಟ್ಕೋಬಾರ್ದು. ಈಗ ಒಂದೇ ಜಾರ್ ಒಂದೇ ಜಾರಿ ತೆಗೆದೆ. ಈಗ ಇದೇ ಥರ ಮನೆಯೊಳಗೆ ಮಾಡಿಕೊಟ್ರೆ ಅಂಗಡಿ ಒಳಗೆ ತರುವಂಥ ಅವಶ್ಯಕತೆ ಇರೋಂಗಿಲ್ಲ. ಆಮೇಲೆ ಹೆಲ್ದಿಯಾಗಿರ್ತೈತಿ. ಚಲೋ ಚಲೋ ಎಣ್ಣೆ ಒಳಗೆ ಮನೆಯೊಳಗೇ ನಾವು ಮಾಡಿರ್ತೀವಿ, ಹೊರಗಿಂದ ಯಾವ್ಯಾವುದು ಎಣ್ಣೆ ಒಳಗೆ ಕರೆದಿರ್ತಾರೆ.
ಸೂಪರ್.
ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಹೊಸದಾಗಿ ನೋಡೋತ್ತವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ಕೊತ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತು ಮುಂದೆ ಹೊಸ ವಿಡಿಯೋ ತೊಗೊಂಡು ಬರ್ತೀನಿ ಅಂತ ಹೇಳ್ಕೊತಾ ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು, thanks. ಇದೇ ಥರ ನೀವು ನಿಮ್ಮ ಮನೆಯೊಳಗೆ ಮಾಡಿರಿ ಅಂತ ಹೇಳ್ತಾ ಎಲ್ಲರಿಗೂ thank you. ಈ ಥರ ಒಂದು ಏಟ್ ಏಟ್ನರ್ ಬಾಕ್ಸ್ನ ಹಾಕಿಟ್ರೆ ಹವಾ ಹೋಲಾರೆ ಮೆತ್ತಗಾಗಂಗಿಲ್ಲ, ಕ್ರಂಚಿಯಾಗಿ ಕ್ರಿಸ್ಪಿಯಾಗಿರ್ತವೆ. Thank you.